ಆ ನೀರಾವರಿ ಯೋಜನೆಯಿಂದ ಇಡೀ ಜಿಲ್ಲೆಯ ರೈತರು ಬದುಕ್ತಾ ಇದ್ರು. ಆದರೆ ಇತ್ತೀಚೆಗೆ ಸಣ್ಣ ನೀರಾವರಿ ಇಲಾಖಾಧಿಕಾರಿಗಳು ಸಮರ್ಪಕವಾಗಿ ನೀರು ಹರಿಸ್ತಾ ಇಲ್ಲ ಅಂತ ಆಕ್ರೋಶ ಭುಗಿಲೆದ್ದಿತ್ತು. ಇದು ಮುಂದುವರಿದ ಭಾಗವಾಗಿ ರೈತರು ಟ್ರ್ಯಾಕ್ಟರ್ ರ್ಯಾಲಿ ಮಾಡಿ ಕಿಚ್ಚು ಹೊರಹಾಕಿದ್ರು.
ಹೆಬ್ಬಾಳ ನಾಗವಾರ ಸಂಸ್ಕರಿತ ತ್ಯಾಜ್ಯ ನೀರು ಏತ ನೀರಾವರಿ ಯೋಜನೆಯಿಂದ Chikkaballapur ಜಿಲ್ಲೆಯ ಅರವತ್ತೈದು ಕೆರೆಗಳಿಗೆ ನೀರು ಹರಿಸಲಾಗ್ತಿದೆ. ಅದರಲ್ಲಿ ಅರವತ್ತೆರಡು ಕೆರೆಗಳಿಗೆ ನೀರು ಹರಿಯುತ್ತಿದ್ದು, ಕೊನೆಯ ಹಂತದ ಮೂರು ಕೆರೆಗಳಿಗೆ ನೀರು ತಲುಪುತ್ತಿಲ್ಲ. ಸಣ್ಣ ನೀರಾವರಿ ಇಲಾಖೆಯ ನಿರ್ಲಕ್ಷ್ಯದಿಂದ ಹೀಗಾಗ್ತಿದೆ. ಕೆಲವರು ಪಂಪ್ಸೆಟ್ ಬಳಸಿ ನೀರನ್ನ ಕದಿಯುತ್ತಿದ್ರು, ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಜೊತೆಗೆ ಎಚ್ ಎನ್ ವ್ಯಾಲಿ ಯೋಜನೆ ನೀರು ಹರಿಸುವಂತೆ ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರೈತರು ಪ್ರತಿಭಟಿಸಿದ್ರು. Chikkaballapur ನಗರದ ವಾಪಸಂದ್ರದಿಂದ ಎಂಜಿ ರಸ್ತೆಯ ಮೂಲಕ ಸಣ್ಣ ನೀರಾವರಿ ಇಲಾಖೆಯವರೆಗೂ ಟ್ರ್ಯಾಕ್ಟರ್ ರ್ಯಾಲಿ ನಡೆಸಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ರು, ಕ್ರಮಕ್ಕೆ ಆಗ್ರಹಿಸಿದ್ರು.
ನಮ್ಮ ಕೆರೆಗಳಿಗೆ ನೀರು ಬೇಕು, ಒಂದೇ ಬೇಡಿಕೆ ಅಷ್ಟೇ. ಯಾಕೆ ನೀರು ಬರ್ತಾ ಇಲ್ಲ ಅಂತೇಳಿ ಇಲಾಖೆ ಮೇಲೆ ಒತ್ತಡ ಹಾಕಿದ್ವಿ. ಮೊನ್ನೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಏನು ಸಭೆ ಆಯಿತು, ಆ ಸಭೆ ನಿಷ್ಪ್ರಯೋಜಕರ ಅಂತ ಒಂದು ಪ್ರಶ್ನೆ ಅವ್ರು ಕೇಳಕ್ಕೆ ಬಂದಿದ್ವಿ.